ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಭಾಗೀರಥಿ ಜಯಂತಿ ಹಾಗೂ ಗಂಗೆ ಪೂಜೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾಳೆಯ ದಿವಸ ಅಂದರೆ ಐದನೇ ತಾರೀಕು ಗುರುವಾರ ಜ್ಯೇಷ್ಠ ಶುದ್ಧ ದಶಮಿ. ನಾಳೆಯ ದಿವಸ ನಾವು ಭಾಗೀರಥಿ ಜಯಂತಿಯನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಅಂದರೆ ಗಂಗೆ ಪೂಜೆಯನ್ನು ನಾಳೆ ಮಾಡ್ಕೋಬೇಕು. ದಶಹರಾ ಗಂಗೆ ಪೂಜೆ ಅಂತ ಸಹ ಹೇಳ್ತಾರೆ, ದಶಹರಾ ಭಾಗೀರಥಿ ಜಯಂತಿ ಅಂತ ಸಹ ಹೇಳ್ತಾರೆ. ಅಂದರೆ ಜ್ಯೇಷ್ಠ ಮಾಸದ ಪಾಡ್ಯದಿಂದ ಶುರು ಮಾಡಿ ದಶಮಿಯ ತನಕನೂ ಹತ್ತು ದಿನಗಳ ಕಾಲ ಈ ಒಂದು ಗಂಗೆ ಪೂಜೆಯನ್ನು ಮಾಡಿರ್ತಾರೆ. ನಾಳೆಯ ದಿವಸ ದಶಹರಾ ವ್ರತ ಸಮಾಪ್ತಿಯಾಗುತ್ತೆ. ನಾಳೆ ವಿಶೇಷವಾಗಿ ಗಂಗೆ ಭೂಮಿಗೆ ಬಂದಂತಹ ಸುದಿನ ಅಂತ ಹೇಳ್ಬೋದು. ಗಂಗಾ ತಾಯಿ ನಮ್ಮ ಎಲ್ಲ ಪಾಪಗಳನ್ನು ಕಳೆಯುವಂಥವಳು. ಭಗೀರಥನ ತಪಸ್ಸಿಗೆ ಮೆಚ್ಚಿಬಿಟ್ಟು ಗಂಗೆ ಭೂಮಿಗೆ ಬಂದಂತಹ ಸುದಿನ ನಾಳೆಯ ದಿವಸ. ಹಾಗಾಗಿ ನಾಳೆ ತಪ್ಪದೆ ಎಲ್ಲರೂ ಗಂಗೆ ಪೂಜೆಯನ್ನು ಮಾಡಿಕೊಳ್ಳ್ರಿ. ನಿಮ್ಮ ಮನೆಯಲ್ಲಿ ಗಂಗೆಯ ಗಿಂಡಿ ಅಥವಾ ತಾಲಿ ನೀವು ಕಾಶಿಯಲ್ಲಿ ತಂದಿದ್ರೆ ಅಥವಾ ಎಲ್ಲಾದರೂ ಯಾತ್ರೆಗಳಿಗೆ ಹೋದಾಗ ಗಂಗೆಯ ಥಾಲಿ ಸಿಗುತ್ತೆ, ಅದಿದ್ದರೆ ಅದನ್ನ ಇಟ್ಕೊಂಡೇ ಪೂಜೆಯನ್ನು ಮಾಡಿರಿ. ಇಲ್ಲ ಅಂತಂದರೆ ನಿಮ್ಮ ಮನೆಯಲ್ಲಿ ಇರ್ತಕ್ಕಂತಹ ಶುದ್ಧವಾದ ನೀರು, ಪೂಜೆಗೆ ಬಳಸುವಂತಹ ನೀರಿನ ಒಂದು ತಂಬಿಗೆಗೆ ನೀರನ್ನು ತುಂಬಿ ಇಟ್ಕೊಂಡು ಆ ನೀರಿಗೇನೆ ಅರಿಶಿನ, ಕುಂಕುಮ, ಮಂತ್ರಾಕ್ಷತೆ ಕಾಳನ್ನು ಹಾಕಿ ಗಂಗೆಯನ್ನು ಆವಾಹನೆಯನ್ನು ಮಾಡಿಕೊಂಡು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿಬಿಟ್ಟು ಗಂಗೆಯನ್ನು ಆ ನೀರಿನಲ್ಲಿ ಆವಾಹನೆಯನ್ನು ಮಾಡಿಕೊಂಡು ಗಂಗೆ ಪೂಜೆಯನ್ನು ಮಾಡಬೇಕು. ಗಂಗೆ ಪೂಜೆಯನ್ನು ಮಾಡಬೇಕಾದ್ರೆ ತುಪ್ಪದ ಬತ್ತಿಗಳನ್ನು ಹಚ್ಚಿಡಬೇಕು, ಎಣ್ಣೆಯ ಬತ್ತಿಯ ದೀಪವನ್ನು ಸಹ ಹಚ್ಚಬೇಕು. ಆಮೇಲೆ ಗಂಗೆಗೆ ಉಡಿಯನ್ನು ತುಂಬಬೇಕು. ಹಣ್ಣು, ಹಾಲು, ಸಕ್ಕರೆ ಏನಾದರೂ ನೈವೇದ್ಯವನ್ನು ಮಾಡ್ಬೋದು. ಗೆಜ್ಜೆ ವಸ್ತ್ರ, ಹೂವಿನಿಂದ ಗಂಗೆಯ ಅಲಂಕಾರವನ್ನು ಮಾಡಿ ಗಂಗೆಯ ಹಾಡು ಮತ್ತು ಸ್ತೋತ್ರವನ್ನು ಸಹ ಹೇಳ್ಕೊಡ್ತೀನಿ. ಆ ಸ್ತೋತ್ರವನ್ನು ತಪ್ಪದೇ ಹೇಳ್ಕೊಂಡು ಪೂಜೆಯನ್ನು ಮಾಡಿಕೊಂಡು ಹಣ್ಣು, ಕಾಯಿ, ಹಾಲು, ಸಕ್ಕರೆ ಅಥವಾ ಡ್ರೈ ಫ್ರೂಟ್ಸು ಏನಾದರೂ ಪರವಾಗಿಲ್ಲ, ನೈವೇದ್ಯವನ್ನು ಮಾಡಿ ಆರತಿಯನ್ನು ಮಾಡಬೇಕು. ಇದಿಷ್ಟು ಸಿಂಪಲ್ಲಾಗಿ ಗಂಗೆ ಪೂಜೆಯನ್ನು ಮಾಡುವಂತಹ ವಿಧಾನ. ಈಗ ನಾಳೆ ಮಾಡ್ತಕ್ಕಂತಹ ಪೂಜೆಯ ವಿಶೇಷತೆ ಏನು ಅನ್ನೋದು ತಿಳ್ಕೊಳ್ಳೋಣ ಸ್ನೇಹಿತರೆ. ಈ ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ದಶಮಿ ಹಸ್ತ ನಕ್ಷತ್ರ ಇದ್ದಂತಹ ದಿನ, ಗಂಗೆ ಭೂಮಿಗೆ ಬಂದಂತಹ ದಿನ. ನಾಳೆಯ ದಿವಸನೂ ಹಸ್ತ ನಕ್ಷತ್ರ ಇದೆ, ದಶಮಿ ಇದೆ, ಜ್ಯೇಷ್ಠ ಮಾಸ. ಹಾಗಾಗಿ ನಾಳೆ ನಾವು ಗಂಗೆಯ ಪೂಜೆಯನ್ನು ಮಾಡ್ತೀವಿ. ಸ್ವರ್ಗದಿಂದ ಭೂಮಿಗೆ ಗಂಗೆ ಬಂದಂತಹ ದಿನ ನಾಳೆ ದಿವಸ. ಭಾಗೀರಥಿ ಧರೆಗೆ ಬಂದಂತಹ ದಿನ ಅಂತ ಹೇಳ್ತೀವಿ.
ಗಂಗೆ ವಿಷ್ಣುವಿನ ಪಾದವನ್ನು ತೊಳ್ಕೊಂಡು ಭೂಮಿಗೆ ರಭಸವಾಗಿ ಬರ್ತಾ ಇರ್ತಾಳೆ. ಗಂಗೆ ಬರ್ತಕ್ಕಂತಹ ರಭಸ ಭೂಮಿ ತಡೆಯೋದಿಲ್ಲ ಅಂತ ಹೇಳಿಬಿಟ್ಟು ರುದ್ರದೇವರು ತಮ್ಮ ಜಟೆಯಲ್ಲಿ ಗಂಗೆಯನ್ನು ತಡೆದು ನಿಲ್ಲಿಸ್ತಾರೆ. ಆಮೇಲೆ ಭಗೀರಥ ಮತ್ತು ರುದ್ರದೇವರ ಪ್ರಾರ್ಥನೆಯನ್ನು ಮಾಡಿದ ಮೇಲೆ ರುದ್ರದೇವರು ಗಂಗೆಯನ್ನು ಭೂಮಿಗೆ ಬಿಡ್ತಾರೆ. ಹಿಮಾಲಯ ಪರ್ವತದ ಮೂಲಕ ಗಂಗೆ ಭೂಮಿಗೆ ಬರ್ತಾಳೆ ಈ ಒಂದು ಜ್ಯೇಷ್ಠ ಶುದ್ಧ ದಶಮಿಯ ದಿವಸ. ಎಲ್ಲ ಪಾಪಗಳನ್ನು ಪರಿಹಾರ ಮಾಡುವಂಥವಳು ಗಂಗೆ ಅಂತ ಹೇಳ್ತೀವಿ ಅಲ್ವಾ? ಗಂಗೆಯ ಸ್ನಾನ ತುಂಗಾಪಾನ ಅಂತ ಹೇಳ್ತೀವಿ. ಗಂಗೆಯಲ್ಲಿ ಒಂದು ಬಾರಿ ನಾವು ಮುಳುಗಿ ಎದ್ದರೆ ಜನ್ಮ ಜನ್ಮಾಂತರದ ಪಾಪಗಳು ಸಹ ಪರಿಹಾರ ಆಗುತ್ತೆ. ಸುಮ್ಮನೆ ನಾವು ಮನೆಯಲ್ಲಿನೇ ಗಂಗೆ ಗಂಗೆ ಅಂತ ಮೂರು ಬಾರಿ ಗಂಗೆಯ ಹೆಸರನ್ನು ತಗೊಂಡ್ರೂ ಸಾಕಂತೆ, ನಮ್ಮ ಪಾಪಗಳನ್ನು ಪರಿಹಾರ ಮಾಡ್ತಕ್ಕಂಥವಳು ಗಂಗೆ ತಾಯಿ. ಹಾಗಾಗಿ ನಾಳೆ ದಿವಸ ಎಲ್ಲರೂ ಗಂಗೆ ಪೂಜೆಯನ್ನು ತಪ್ಪದೇ ಮಾಡಿಕೊಳ್ಳ್ರಿ ಅಂತ ಹೇಳ್ತೀನಿ. ನಾಳೆ ಗಂಗಾ ಭಾಗೀರಥಿ ಪೂಜೆ ಮಾಡುವಂಥ ಸಮಯ ಬೆಳಗ್ಗೆ ಐದು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಆರು ಗಂಟೆ ಹದಿನೈದು ನಿಮಿಷದ ತನಕನೂ ಪೂಜೆಯನ್ನು ಮಾಡ್ಕೋಬೋದು. ಹತ್ತು ಬಗೆಯ ಪಾಪಗಳನ್ನು ಕಳೀತಕ್ಕಂತಹವಳು ಗಂಗೆ ಅಂತ ಹೇಳ್ತೀವಿ. ಅಂತಹ ಗಂಗೆಯ ಪೂಜೆ ನಾಳೆ ತುಂಬ ಶ್ರೇಷ್ಠವಾದದ್ದು. ಹೇಗೆ ಪೂಜೆಯನ್ನು ಮಾಡ್ಕೋಬೇಕು ಅಂದರೆ ಹತ್ತು ವಿಧವಾದಂತಹ ಪೂಜಾ ಸಾಮಗ್ರಿಗಳನ್ನು ಬಳಸಿ ಗಂಗೆ ಪೂಜೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಹತ್ತು ವಿಧವಾದಂತಹ ಪುಷ್ಪಗಳಿಂದ ಪೂಜೆಯನ್ನು ಮಾಡಬೇಕು, ಹತ್ತು ವಿಧವಾದಂತಹ ಭಕ್ಷ್ಯ ನೈವೇದ್ಯಗಳನ್ನು ಮಾಡಬೇಕು, ಮತ್ತು ಹತ್ತು ವಿಧವಾದಂತಹ ಹಣ್ಣುಗಳನ್ನು ನೈವೇದ್ಯ ಮಾಡಬೇಕು, ಹತ್ತು ದೀಪಗಳನ್ನು ಹಚ್ಚಿಡಬೇಕು, ಹತ್ತು ಬತ್ತಿಗಳಿಂದ ಗಂಗೆಗೆ ಆರತಿಯನ್ನು ಮಾಡಬೇಕು. ಹೀಗೆ ನಾವು ಹತ್ತು ಹತ್ತು ವಿಧದಲ್ಲಿ ಗಂಗೆಗೆ ಸಮರ್ಪಣೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಹಾಗೆ ಗಂಗೆ ಪೂಜೆಯನ್ನು ನಾಳೆ ಮಾಡಿಕೊಂಡ್ಮೇಲೆ ದಶಹರಾ ಸ್ತೋತ್ರವನ್ನು ತಪ್ಪದೆ ಎಲ್ಲರೂ ಹೇಳ್ಕೋಬೇಕು. ನಾಳೆಯ ದಿವಸ ಯಾರು ಗಂಗೆಯಲ್ಲಿ ಸ್ನಾನವನ್ನು ಮಾಡ್ತಾರೋ ಅಥವಾ ಮನೆಯಲ್ಲೇ ಆದ್ರೂ ನಮ್ಮ ಮನೆಯಲ್ಲಿರ್ತಕ್ಕಂಥ ನೀರಿಗೇನೆ ಗಂಗೆಯನ್ನು ಆವಾಹನೆಯನ್ನು ಮಾಡಿಕೊಂಡು ನಾವು ಸ್ನಾನವನ್ನು ಮಾಡೋದ್ರಿಂದ ಹತ್ತು ಜನ್ಮಗಳಲ್ಲಿ ಮಾಡಿರ್ತಕ್ಕಂಥ ಪಾಪಗಳನ್ನು ಗಂಗೆ ಪರಿಹಾರ ಮಾಡ್ತಾಳೆ ಅಂತ. ಇನ್ನು ಈಗ ಹೇಳ್ಕೊಡ್ತಕ್ಕಂಥ ದಶಹರಾ ಸ್ತೋತ್ರವನ್ನು ಹತ್ತು ಬಾರಿ ಹೇಳೋದ್ರಿಂದ ನಾವು ಮಾಡಿರ್ತಕ್ಕಂತಹ ಹತ್ತು ರೀತಿಯ ಪಾಪಗಳನ್ನು ಗಂಗೆ ಕಳೀತಾಳೆ ಅಂತ. ಹಾಗಾಗಿ ನಾಳೆ ಎಲ್ಲರೂ ದಶಹರಾ ಸ್ತೋತ್ರವನ್ನು ಹತ್ತು ಬಾರಿ ಪಠಣೆಯನ್ನು ಮಾಡಬೇಕು. ಈ ಸ್ತೋತ್ರವನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬರೆದು ಹಾಕಿರ್ತೀನಿ, ಎಲ್ಲರೂ ನೋಡ್ಕೊಳ್ರಿ ಸ್ನೇಹಿತರೆ. ದಶಹರಾ ಸ್ತೋತ್ರ.
ನಮಃ ಶಿವಾಯ ಗಂಗಾಯೈ ಶಿವದಾಯೈ ನಮೋ ನಮಃ. ನಮೋಸ್ತು ಪಾಪಹಾರಿಣ್ಯೈ ಭಾಗೀರಥ್ಯೈ ನಮೋ ನಮಃ. ಸರ್ವಸ್ಯ ಸರ್ವವ್ಯಾಧೀನಾಂ ಭಿಷಕ್ಶ್ರೇಷ್ಠೈ ನಮೋ ನಮಃ. ಸಂಸಾರ ವಿಷನಾಶಿನ್ಯೈ ಜೀವನಾಯೈ ನಮೋ ನಮಃ. ಗಂಗೆ ಮಮಾಗ್ರತೋ ಭೂಯಾಃ ಗಂಗೆ ಮೇ ದೇಹಿ ಪೃಷ್ಠತಃ ಗಂಗೆ ಮೇ ಪಾರ್ಶ್ವಯೋ ಭೂಯಾಸ್ತ್ವಯಿ ಗಂಗೇಸ್ತು ಮೇ ಸ್ಥಿತಿಃ. ಅಘಭಂಗೆ ಜಗತ್ತುಂಗೆ ಸುತರಂಗೆ ಹರೇಃ ಪದೇ ಕೃತಸಂಗೆ ನಭೋ ಗಂಗೆ ಸದಾಪಾಂಗೆ ಶ್ರಮಂ ಹರಃ. ಗಂಗಾಜನಕ ಮಾಸನಿಯಾಮಕ ತ್ರಿವಿಕ್ರಮಃ ಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು. ಈ ಒಂದು ದಶಹರಾ ಸ್ತೋತ್ರವನ್ನು ನಾಳೆ ಹತ್ತು ಬಾರಿ ಪಾರಾಯಣ ಮಾಡಿದ್ರೆ ವಿಶೇಷ ಫಲವನ್ನು ಪಡಿಬೋದು. ಇದಿಷ್ಟು ನಾಳೆಯ ದಿವಸ ಗಂಗಾ ಜಯಂತಿ ದಿವಸ ಗಂಗೆ ಪೂಜೆಯನ್ನು ಹೇಗೆ ಮಾಡ್ಕೋಬೇಕು ಮತ್ತು ಯಾವ ಸ್ತೋತ್ರವನ್ನು ಹೇಳಬೇಕು ಎಲ್ಲವನ್ನು ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.